ಸಮುದ್ರದ ಮೊದಲ ಬಣ್ಣ ನೀಲಿ ಅಲ್ಲವಂತೆ, ಮತ್ತೆ ಯಾವುದು ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಸೈನ್ಸ್. ನಮ್ಮ ಭೂಮಿಯ ಸುಮಾರು ಮುಕ್ಕಾಲು ಭಾಗ ನೀರಿನಿಂದ ಆವೃತವಾಗಿದೆ. ಆದ್ದರಿಂದ ಬಾಹ್ಯಾಕಾಶದಿಂದ ಭೂಮಿ ನೀಲಿ ಬಣ್ಣದಲ್ಲಿ ಕಾಣುತ್ತದೆ. ಆದರೆ ಇತ್ತೀಚೆಗೆ ನೇಚರ್ ಎಂಬ ವಿಜ್ಞಾನ ನಿಯತಕಾಲಿಕೆಯಲ್ಲಿ ಪ್ರಕಟವಾದ ಜಪಾನಿನ ವಿಜ್ಞಾನಿಗಳ ವರದಿಯೊಂದು ಬಹಳ ಹಿಂದೆಯೇ ನಮ್ಮ ಸಾಗರಗಳು ಹಸಿರು ಬಣ್ಣದಲ್ಲಿದ್ದವು ಎಂದು ಹೇಳಿದೆ. ಈ ಬದಲಾವಣೆಗಳು ಆ ಸಮಯದಲ್ಲಿ ನೀರಿನಲ್ಲಿದ್ದ ಅಂಶಗಳಿಗೆ ಮತ್ತು ಆರಂಭಿಕ ಜೀವನದ ಬೆಳವಣಿಗೆಗೆ ಸಂಬಂಧಿಸಿವೆ. ಲಂಡನ್. ನಮ್ಮ ಭೂಮಿಯ ಸುಮಾರು ಮುಕ್ಕಾಲು ಭಾಗ. ನಾನು ಭೂವಿಜ್ಞಾನವನ್ನು ಅಧ್ಯಯನ ಮಾಡುವಾಗ ಬ್ಯಾಂಡೆಡ್ ಐರನ್ ಫಾರ್ಮೇಷನ್ ಬಗ್ಗೆ ಓದಿದ್ದೆ. ಇವು ಸುಮಾರು ಮೂರು ಪಾಯಿಂಟ್ ಎಂಟರಿಂದ ಒಂದು ಪಾಯಿಂಟ್ ಎಂಟು ಶತಕೋಟಿ ವರ್ಷಗಳ ಹಿಂದೆ ರೂಪುಗೊಂಡ ಬಂಡೆಗಳಾಗಿವೆ. ಆಗ ಭೂಮಿಯ ಮೇಲೆ ಏಕಕೋಶಿ ಜೀವಿಗಳು ಮಾತ್ರ ಇದ್ದವು ಮತ್ತು ವಾತಾವರಣದಲ್ಲಿ ಆಮ್ಲಜನಕವಿರಲಿಲ್ಲ. ಮಳೆಯಿಂದಾಗಿ ಖಂಡಗಳ ಬಂಡೆಗಳಿಂದ ಕಬ್ಬಿಣವು ಕರಗಿ ನದಿಗಳ ಮೂಲಕ ಸಾಗರಗಳಿಗೆ ತಲುಪುತ್ತಿತ್ತು. ಸಾಗರದೊಳಗಿನ ಜ್ವಾಲಾಮುಖಿಗಳೂ ಸಹ ಕಬ್ಬಿಣದ ಪ್ರಮುಖ ಮೂಲವಾಗಿದ್ದವು. ಅದೇ ಸಮಯದಲ್ಲಿ ದ್ಯುತಿಸಂಶ್ಲೇಷಣೆಯ ಪ್ರಕ್ರಿಯೆ ಮೊದಲ ಬಾರಿಗೆ ಪ್ರಾರಂಭವಾಯಿತು. ಇದು ಜೀವಿಗಳಿಗೆ ಸೂರ್ಯನ ಬೆಳಕಿನಿಂದ ಶಕ್ತಿಯನ್ನು ಉತ್ಪಾದಿಸಲು ಅವಕಾಶ ಮಾಡಿಕೊಟ್ಟಿತು. ಆರಂಭದಲ್ಲಿ ಈ ಪ್ರಕ್ರಿಯೆ ಆಮ್ಲಜನಕವಿಲ್ಲದೆಯೇ ನಡೆಯಿತು. ಆದರೆ ಕ್ರಮೇಣ ಆಮ್ಲಜನಕ ಉತ್ಪತ್ತಿಯಾಗಲು ಪ್ರಾರಂಭವಾಯಿತು. ಈ ಆಮ್ಲಜನಕವು ಸಮುದ್ರದ ನೀರಿನಲ್ಲಿರುವ ಕಬ್ಬಿಣದೊಂದಿಗೆ ಸೇರಿಕೊಂಡು ಅದನ್ನು ಆಕ್ಸಿಡೀಕರಿಸಿತು. ಇದರ ಪರಿಣಾಮವಾಗಿ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚಾಯಿತು. ವಿಜ್ಞಾನಿಗಳು ಈ ಪ್ರಕ್ರಿಯೆಯನ್ನು ಮಹಾ ಆಕ್ಸಿಡೀಕರಣ ಘಟನೆ ಎಂದು ಕರೆಯುತ್ತಾರೆ. ಇದು ಭೂಮಿಯ ಮೇಲಿನ ಸಂಕೀರ್ಣ ಜೀವನಕ್ಕೆ ದಾರಿ ಮಾಡಿಕೊಟ್ಟಿತು. ಹಸಿರು ಸಾಗರದ ರಹಸ್ಯ. ಜಪಾನ್ನ ಇವೋ ಜಿಮಾ ಎಂಬ ದ್ವೀಪದ ಬಳಿ ಸಮುದ್ರದ ನೀರು ಹಸಿರು ಬಣ್ಣದಲ್ಲಿ ಕಂಡುಬಂದಿದೆ. ಇಲ್ಲಿನ ನೀರಿನಲ್ಲಿ ಆಕ್ಸಿಡೀಕೃತ ಕಬ್ಬಿಣ ಎಫ್ಇ ತ್ರೀ ಪ್ಲಸ್ ಮತ್ತು ನೀಲಿ ಹಸಿರು ಪಾಚಿಗಳು ಕಂಡುಬಂದಿವೆ. ಈ ಪಾಚಿಗಳು ಪ್ರಾಚೀನ ಬ್ಯಾಕ್ಟೀರಿಯಾದ ವಂಶಸ್ಥರಾಗಿದ್ದು, ಇವು ಸೂರ್ಯನ ಬೆಳಕಿನಿಂದ ಶಕ್ತಿಯನ್ನು ಉತ್ಪಾದಿಸಲು ಕಬ್ಬಿಣವನ್ನು ಬಳಸುತ್ತಿದ್ದವು. ಈ ಪಾಚಿಗಳಿಗೆ ಆನುವಂಶಿಕ ಬದಲಾವಣೆಗಳನ್ನು ಮಾಡಿ ಪಿಇಬಿ ಎಂಬ ವಿಶೇಷ ವರ್ಣದ್ರವ್ಯವನ್ನು ಸೇರಿಸಿದಾಗ ಅವು ಹಸಿರು ನೀರಿನಲ್ಲಿ ವೇಗವಾಗಿ ಬೆಳೆಯುತ್ತವೆ ಎಂದು ಸಂಶೋಧನೆ ತೋರಿಸಿದೆ. ಈ ಪಿಇಬಿ ವರ್ಣದ್ರವ್ಯವು ಅವುಗಳಿಗೆ ಹಸಿರು ಬೆಳಕಿನಲ್ಲಿಯೂ ದ್ಯುತಿಸಂಶ್ಲೇಷಣೆ ಮಾಡುವ ಸಾಮರ್ಥ್ಯವನ್ನು ನೀಡುತ್ತದೆ. ಆರಂಭಿಕ ಜೀವನವು ಆಮ್ಲಜನಕವನ್ನು ಉತ್ಪಾದಿಸಲು ಪ್ರಾರಂಭಿಸಿದಾಗ ಅದು ಸಮುದ್ರದ ನೀರಿನಲ್ಲಿರುವ ಕಬ್ಬಿಣದ ಕಣಗಳನ್ನು ಆಕ್ಸಿಡೀಕರಿಸಿ ನೀರನ್ನು ಹಸಿರು ಬಣ್ಣಕ್ಕೆ ತಿರುಗಿಸಿತು ಎಂದು ಕಂಪ್ಯೂಟರ್ ಸಿಮ್ಯುಲೇಷನ್ಗಳು ತೋರಿಸಿವೆ. ಎಲ್ಲ ಕಬ್ಬಿಣವು ಆಕ್ಸಿಡೀಕರಣಗೊಂಡು ನಾಶವಾದ ನಂತರ ವಾತಾವರಣದಲ್ಲಿ ಮುಕ್ತ ಆಮ್ಲಜನಕ ಓ ಟು ರೂಪುಗೊಳ್ಳಲು ಪ್ರಾರಂಭವಾಯಿತು. ಇದು ಇಂದಿನ ಜೀವನಕ್ಕೆ ಅವಶ್ಯಕವಾಗಿದೆ.
ಭವಿಷ್ಯದಲ್ಲಿ ಸಾಗರಗಳ ಬಣ್ಣ ಮತ್ತೆ ಬದಲಾಗಬಹುದೇ? ಸಾಗರಗಳ ಬಣ್ಣವು ನೀರಿನ ರಸಾಯನಶಾಸ್ತ್ರ, ಅಲ್ಲಿ ವಾಸಿಸುವ ಜೀವಿಗಳು ಮತ್ತು ಹವಾಮಾನದ ಮೇಲೆ ಅವಲಂಬಿತವಾಗಿದೆ ಎಂದು ಸಂಶೋಧನೆ ತೋರಿಸ್ತದೆ. ನೀರಿನಲ್ಲಿ ಗಂಧಕದ ಪ್ರಮಾಣ ಹೆಚ್ಚಾದರೆ ಪ್ರಾಚೀನ ನೇರಳೆ ಸಲ್ಫರ್ ಬ್ಯಾಕ್ಟೀರಿಯಾದ ಕಾಲದಲ್ಲಿ ಇದ್ದಂತೆ ಸಾಗರಗಳು ನೇರಳೆ ಬಣ್ಣಕ್ಕೆ ತಿರುಗಬಹುದು. ಹವಾಮಾನವು ತುಂಬ ಬಿಸಿಯಾದರೆ ಮತ್ತು ಕೆಂಪು ಕಬ್ಬಿಣವು ಮಣ್ಣಿನ ಮೂಲಕ ಸಮುದ್ರವನ್ನು ತಲುಪಿದರೆ ಸಾಗರಗಳು ಕೆಂಪು ಬಣ್ಣಕ್ಕೆ ತಿರುಗಬಹುದು. ಅದೇ ರೀತಿ ರೆಡ್ ಟೈಡ್ನಂತಹ ಪಾಚಿಗಳು ಇದನ್ನು ಉಂಟು ಮಾಡಬಹುದು. ಭೌಗೋಳಿಕ ದೃಷ್ಟಿಕೋನದಿಂದ ಭೂಮಿಯ ಮೇಲಿನ ಯಾವುದೂ ಶಾಶ್ವತವಲ್ಲ. ಸಾಗರಗಳ ಬಣ್ಣವೂ ಕಾಲಾನಂತರದಲ್ಲಿ ಬದಲಾಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.